ಶರಣ ಶರಣಾತ್ರಿ ನಿಮ್ಮ ಪಾದಕ್ಕೆ ಶರಣಾತ್ರಿ ಅಪ್ಪ, ಶರಣಾತ್ರಿ.
ಆ ಹಂಸ ಸ್ವರೂಪ ಗುರುಗಳ ಶಿರಸಾಷ್ಟಾಂಗ ನಮಸ್ಕಾರವನ್ನು ಅರ್ಪಿಸುತ್ತಾ ನಿರಹಂಕಾರ ಪೂರ್ವಕವಾಗಿ ಈ ದಿನದ ಕಾರ್ಯಕ್ರಮಕ್ಕೆ ಉಪಕ್ರಮಿಸುತ್ತೇನೆ. ಶಂಭೋ ತವಾರಾಧನಂ. ಆತ್ಮತತ್ವವನ್ನ ಈ ಶರೀರ ಇರುವುದರೊಳಗೆ, ಈ ಶರೀರದಲ್ಲಿ ಇರುವ ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರಗಳು ಎಚ್ಚರ ಇರುವ ಕಾಲದಲ್ಲಿಯೇ ಪ್ರಜ್ಞಾಪೂರ್ವಕವಾಗಿ ಶರೀರ ಅಲ್ಲದ ತನ್ನನ್ನು ತಾನು ತಿಳಿತಕ್ಕಂಥದ್ದೇ ಬ್ರಹ್ಮಜ್ಞಾನ ಅಂತ ಶಾಸ್ತ್ರಾದಿಗಳಲ್ಲಿ ಅನುಭವಿಗಳು ಹೇಳಿರ್ತಕ್ಕಂಥ ವಿಷಯವಿದೆ. ಇಂತಹ ಆತ್ಮತತ್ವ ತಿಳಿಲಿಕ್ಕೆ ಶಾಸ್ತ್ರ ಎರಡು ದಾರಿಯನ್ನು ಹೇಳಿದ್ದಾರೆ. ಒಂದು ತತ್ವದ ಶೋಧನೆ, ಇನ್ನೊಂದು ತ್ವಂಪದ ಶೋಧನೆ. ಇದರಲ್ಲಿ ತತ್ವದ ಶೋಧನೆ ಅಂತಕ್ಕಂಥದ್ದು ಪರೋಕ್ಷ ಜ್ಞಾನವಾಗ್ತದೆ. ತ್ವಂಪದ ಶೋಧನೆ ಅಂತಕ್ಕಂಥದ್ದು ನಾವು ಮಾಡಿದ್ರೆ ಅಪರೋಕ್ಷ ಜ್ಞಾನವಾಗ್ತದೆ. ಜ್ಞಾನ ಅಂತ ಹೇಳಿದ ತಕ್ಷಣ ಜ್ಞಾನದಲ್ಲಿ ಮೂರು ಪ್ರಕಾರ ಜ್ಞಾನ ಇದ್ದಾವೆ. ಒಂದು ಪ್ರತ್ಯಕ್ಷ ಜ್ಞಾನ, ಇನ್ನೊಂದು ಪರೋಕ್ಷ ಜ್ಞಾನ, ಇನ್ನೊಂದು ಅಪರೋಕ್ಷ ಜ್ಞಾನ ಅಂತ ಹೇಳಲ್ಪಟ್ಟಿದೆ. ಪ್ರತ್ಯಕ್ಷ ಜ್ಞಾನ ಅಂತಂತಂದ್ರೆ ನಮ್ಮ ಶರೀರದಲ್ಲಿ ಇರ್ತಕ್ಕಂಥ ಕರ್ಮೇಂದ್ರಿಯಗಳಿಗೆ, ಜ್ಞಾನೇಂದ್ರಿಯಗಳಿಗೆ, ಅಂತಃಕರಣಗಳಿಗೆ, ಭಾವನೆಗಳ ಪ್ರಪಂಚಕ್ಕೆ ನಿಲುಕಿ ಅನುಭವಕ್ಕೆ ಬಂದು ನಾವು ವ್ಯವಹರಿಸ್ತಕ್ಕಂಥದ್ದಕ್ಕೆ ಪ್ರತ್ಯಕ್ಷ ಜ್ಞಾನ, ಪ್ರತ್ಯಕ್ಷ ಜ್ಞಾನ ಅಂತ ಹೇಳಲ್ಪಟ್ಟಿದೆ. ಪರೋಕ್ಷ ಜ್ಞಾನ ನಮ್ಮ ಕರ್ಮಾದಿಗಳ ಪ್ರಪಂಚ ಅಂತಕ್ಕಂಥದ್ದೇನಿದೆ ಇದೆಲ್ಲವೂ ಪರೋಕ್ಷ ಜ್ಞಾನ. ಸ್ವರ್ಗ ಇದೆ ಅಂತ ಹೇಳಿದ್ದಾರೆ, ಯಾರು ನೋಡಿಲ್ಲ, ಪರೋಕ್ಷ ಜ್ಞಾನ. ಕೈಲಾಸ ಇದೆ ಅಂತ ಹೇಳ್ತಾರೆ, ಯಾರು ನೋಡ್ಲಿಲ್ಲ, ಇದು ಪರೋಕ್ಷ ಜ್ಞಾನ. ವೈಕುಂಠ ಲೋಕ ಇದೆ ಅಂತ ಹೇಳ್ತಾರೆ, ಯಾರು ನೋಡ್ಲಿಲ್ಲ, ಪರೋಕ್ಷ ಜ್ಞಾನ. ಬ್ರಹ್ಮಲೋಕ ಇದೆ ಅಂತ ಹೇಳ್ತಾರೆ, ಯಾರು ಇಲ್ಲ, ಇದು ಪರೋಕ್ಷ ಜ್ಞಾನ. ಬ್ರಹ್ಮ ಯಾರು ನೋಡಿಲ್ಲ, ಇದು ಪರೋಕ್ಷ ಜ್ಞಾನ. ಕರ್ಮಾದಿಗಳೆಲ್ಲ ಮಾಡಿದ್ರೆ ಪುಣ್ಯ ಹೆಂಗ ಪುಣ್ಯ ಬರುತ್ತೆ ಅಂತ ಗೊತ್ತಿಲ್ಲ. ಇದು ಪರೋಕ್ಷ ಜ್ಞಾನ. ಇವೆಲ್ಲ ಪರೋಕ್ಷ ಜ್ಞಾನ ವ್ಯಾಪ್ತಿಗೆ ಬರುತ್ತೆ. ನಾವು ಪರೋಕ್ಷ ಜ್ಞಾನವನ್ನೇ ಅಪರೋಕ್ಷ ಜ್ಞಾನ ಅನ್ನುವ ರೀತಿಯಲ್ಲಿ ನಾವು ತಿಳುವಳಿಕೆ ಬಂದಾಗಿಂದ ತಿಳ್ಕೊಂಡ್ ಬಂದ್ಬಿಟ್ಟಿದ್ದೇವೆ. ಅದಕ್ಕೆ ಈ ಜಗತ್ತಿನ ಭಿನ್ನಾಭಿಪ್ರಾಯ. ನನಗೆ ಸತ್ಯ ಅನ್ಸಿತ್ತು ಮತ್ತೊಬ್ಬರಿಗೆ ಸುಳ್ಳು ಅಂತ ಕಾಣ್ತದೆ, ಮತ್ತೊಬ್ಬರಿಗೆ ಸತ್ಯ ಅನ್ಸಿತ್ತು ಮತ್ತೊಬ್ಬರಿಗೆ ಸುಳ್ಳು ಅಂತ ಕಾಣ್ತದೆ. ವೈಯಕ್ತಿಕವಾಗಿ ಎಲ್ಲರೂ ನಾವು ಒಳ್ಳೆಯರು ಒಳ್ಳೆಯರು ಹೇಳ್ತೇವೆ. ಹಾಗಾದ್ರೆ ಈ ಭಿನ್ನಾಭಿಪ್ರಾಯ ಯಾಕೆ ಬಂತು? ಇದರ ತುಂಬಾ ಗಾಢ ಗೂಢವಾಗಿ ವಿಮರ್ಶೆ ಮಾಡಬೇಕಾಗಿರ್ತಕ್ಕಂಥ ವಿಷಯ. ಇದರ ಜೊತೆಗೆ ಶಾಸ್ತ್ರ ಹೇಳುತ್ತೆ, ತಟಸ್ಥ ಲಕ್ಷಣ ಪರಿಚಯ, ಅತ್ತಜ್ಜಾವೃತ್ತಿ ಲಕ್ಷಣ ಪರಿಚಯ, ಸ್ವರೂಪ ಲಕ್ಷಣ ಪರಿಚಯ ಅಂತ ಹೇಳ್ ಹೇಳ್ತಾರೆ. ಇಂಥ ಗಾಢಗೂಢ ವಿಷಯಗಳನ್ನೆಲ್ಲ ಸಂಪ್ರದಾಯಬದ್ಧವಾಗಿರ್ತಕ್ಕಂಥ ಗುರು ಪಂಥವನ್ನ ಹಿಡಿದು ಸದ್ಗುರುನಾಥ ಯಾರು ಸ್ವಸ್ವರೂಪದ ಅನುಭವ ಸ್ಪಷ್ಟ ಆಗಿರುತ್ತೆ, ತನಗಾಗಿರ್ತಕ್ಕಂಥ ಸ್ಪಷ್ಟ ಅನುಭವವನ್ನ ತನ್ನ ಶಿಷ್ಯರಿಗೆ ಸ್ಪಷ್ಟವಾಗಿ ನಿರೂಪಣೆ ಮಾಡ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥವ್ರಿಗೆ ಸ್ವಸ್ವ ಸದ್ಗುರು ಅಂತ ಹೇಳಲ್ಪಡ್ತಾರೆ. ಯಾಕಂದ್ರೆ ಜಗತ್ತಲ್ಲಿ ಸಾವಿರಾರು ಕೋಟ್ಯಾಂತರ ಗುರುಗಳಿದ್ದಾರೆ. ಕೇರಿಗೆ ಮೂರು ಗುರುಗಳು, ಊರಿಗೆ ನೂರು ಗುರುಗಳು, ಜಗತ್ತಿಗೆ ಸಾವಿರ ಗುರುಗಳು ಅಂತ. ಆದ್ರೆ ನಿಜವಾದ ಗುರುತ್ವ ಯಾವುದು? ಯಾವ ಒಂದು ವಸ್ತುವನ್ನ ತಿಳಿದರೆ ಈ ಜಗತ್ತಿನಲ್ಲಿ ಇನ್ನ ತಿಳಿತಕ್ಕಂಥ ವಸ್ತು ಯಾವುದು ಇಲ್ಲ ಅಂತ ಸದ್ವಸ್ತುವನ್ನ ತಾನು ತಿಳಿದು ತನ್ನ ವ್ಯಾಪ್ತಿಗೆ ಬರ್ತಕ್ಕಂಥ ಶಿಷ್ಯ ವರ್ಗಕ್ಕೆ ಹೇಳ್ತಕ್ಕಂಥ ಗುರುವೇ ಸದ್ಗುರು. ಸದ್ಗುರು ಸದ್ಗುರು. ಸದ್ವಸ್ತುವನ್ನ ತಿಳಿಸ್ತಕ್ಕಂಥ ಗುರುವಿಗೆ ಸದ್ಗುರು ಸದ್ಗುರು ಅಂತ ಹೇಳಲ್ಪಟ್ಟಿದೆ. ತಮಗೆಲ್ಲ ಒಂದು ವಿಷಯ ಗೊತ್ತಿರ್ಬೋದು, ನಾವು ಎಲ್ಲೇ ಹೋಗ್ಲಿ, ಆಧ್ಯಾತ್ಮ ಇರ್ಲಿ, ಧಾರ್ಮಿಕವಿರ್ಲಿ, ವ್ಯವಹಾರ ಪ್ರಪಂಚವಿರ್ಲಿ, ಎಲ್ಲಿ ಹೋದ್ರೂ ಒಂದು ಕಾರ್ಯಕ್ರಮ ನಡೆದ್ರೆ ಹೇಳ್ತಾರೆ, ಗುರು ಬ್ರಹ್ಮ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇದೆಲ್ಲ ತಾವು ಕೇಳಿರ್ತೀರಿ. ಆದ್ರೆ ಈ ಪದವನ್ನೇ ವಿಮರ್ಶೆ ಮಾಡ್ತಕ್ಕಂಥ ಸ್ವಲ್ಪ ಕಡಿಮೆ. ಯಾಕೆ ಹೇಳ್ತಾ ಇದ್ದೇನೆ ಅಂತಂತಂದ್ರೆ, ಗುರು ಬ್ರಹ್ಮ, ಬ್ರಹ್ಮನೇ ಗುರು, ಗುರು ವಿಷ್ಣು, ವಿಷ್ಣುವೇ ಗುರು ಸ್ವರೂಪ, ಮಹೇಶ್ವರನೇ ಗುರು. ಆದ್ರೆ ಆದ್ರೆ ಮುಂದಿನ ಪದ ಹಾಕಿದ ದಯಮಾಡಿ ತಾವೆಲ್ಲ ಗಮನಿಸ್ಬೇಕು. ಗುರು ಸಾಕ್ಷಾತ್ ಪರಬ್ರಹ್ಮ ಅಂದ್ರನ್ನ ಇವ್ರ್ಯಾರು ಪರಬ್ರಹ್ಮಗಳಲ್ಲಂತೆ. ಪರಬ್ರಹ್ಮ ಅಂತ ಅರ್ಥ ಅಂತ ಈಗ ಹೇಳಿದಲ್ಲ, ಅಪರೋಕ್ಷ ಜ್ಞಾನ ದೃಷ್ಟಿಯಿಂದ ಗುರುವನ್ನ ಗುರುತಿಸ್ಕೊಳ್ತಕ್ಕಂಥದಕ್ಕೆ ಪರಬ್ರಹ್ಮ ಪರಬ್ರಹ್ಮ ಅಂತ ಹೇಳ್ತಾರೆ. ಇವರೆಲ್ಲ ಗುರುಗಳು ಹೌದು, ಬ್ರಹ್ಮ ಗುರು ಹೌದು, ವಿಷ್ಣುನು ಗುರು ಹೌದು, ಮಹೇಶ್ವರನು ಗುರು ಹೌದು. ಆದ್ರೆ ಇವರು ಪರೋಕ್ಷ ಗುರುಗಳು, ಮಾತಾಡ್ತಕ್ಕಂಥ ಗುರುಗಳಲ್ಲ ಇವರು, ಬರ್ತಕ್ಕಂಥ ಗುರುಗಳಲ್ಲ ಇವರು. ಅದಕ್ಕೆ ಆ ಮಂತ್ರವೇ ಹೇಳುತ್ತೆ, ಗುರು ಸಾಕ್ಷಾತ್ ಪರಬ್ರಹ್ಮ. ಯಾರು ಪರಬ್ರಹ್ಮ ಸ್ವರೂಪ ಅಂದ್ರೆ ಇವರು ಸಾಕ್ಷಾತ್ ಗುರು. ಇಂಥ ಗುರುವೇ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ನಮಸ್ಕಾರ ಏನು ಪರಬ್ರಹ್ಮ ಸ್ವರೂಪನಾಗಿರ್ತಕ್ಕಂಥ ಗುರುವಿಗೆ ಅಂತ ಆ ಮಂತ್ರ ಹೇಳುತ್ತೆ. ನಾನ್ ಹೇಳ್ತಿಲ್ಲ, ಆ ಮಂತ್ರ ಹೇಳುತ್ತೆ. ಆದ್ದರಿಂದ ಇಂಥ ಗಾಢ ಗೂಢ ವಿಷಯವನ್ನ ತಿಳಿಬೇಕಾದ್ರೆ ಪಂಚೀಕರಣ ಶಾಸ್ತ್ರ ಅಂತ ಈಗ ತಮ್ಮ ತಾವೆಲ್ಲ ಅಭ್ಯಾಸ ಮಾಡ್ತಿದ್ದೀರಿ. ಈ ಪಂಚೀಕರಣ ಶಾಸ್ತ್ರವನ್ನ ಎಲ್ಲೂ ಸಪರೇಟ್ ಯಾವ ಪುಸ್ತಕವೂ ಇಲ್ಲ. ಆದ್ರೆ ಶಂಕರಾಚಾರ್ಯರು ಪಂಚೀಕರಣ ವಾರ್ತಿಕ್ಯಂ ಅಂತಕ್ಕಂಥ ಪುಸ್ತಕವನ್ನು ಬರೆದಿದ್ದಾರೆ. ಸಿದ್ಧಾರೂಢರು ಸಹ ಸಿದ್ಧಾರೂಢ ಪಂಚೀಕರಣ ಶಾಸ್ತ್ರ ಅಂತ ಒಂದು ಪುಸ್ತಕ ಇದೆ. ಇದಲ್ಲದೆ ಆ ಗ್ರಂಥಾದಿಗಳ ಅಲ್ಲಲ್ಲೇ ಅಲ್ಲಲ್ಲೇ ಪಂಚೀಕರಣ ಪುಸ್ತಕ ಅಂತಕ್ಕಂಥದ್ದಿದೆ. ಪಂಚೀಕರಣ ಅತ್ಯಂತ ವಿವರವಾಗಿ ಬಿಡಿಸಿರ್ತಕ್ಕಂಥವ್ರು ಅಂತಂದ್ರೆ ಬಳ್ಳಾರಿ ಸ್ವಾಮಿಗಳಾಗಿರ್ತಕ್ಕಂಥ ಶ್ರೀ ನರಹರಿ ಸ್ವಾಮಿಗಳು. ಅವ್ರಿಗೆ ಶರೀರ ಬಿಟ್ಟು ನೂರು ವರ್ಷ ಆಗಿದೆ. ಇವರು ಪಂಚೀಕರಣವನ್ನು ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ಬಿಚ್ಚಿರ್ತಕ್ಕಂಥದ್ದು ತುಂಬಾ ಚೆನ್ನಾಗಿದೆ. ನಾನು ಆಧ್ಯಾತ್ಮಿಕ ಕೈ ಹಾಕಿ ಮೂವತ್ತೈದು ವರ್ಷ ಆಯ್ತು ನಾನು ಈ ದಾರಿಗೆ ಬಂದು. ಅವರಷ್ಟು ವಿವರವಾಗಿ ಪಂಚೀಕರಣ ಬಿಡಿಸಿರ್ತಕ್ಕಂಥ ಮತ್ತೊಂದ್ ಕಡೆ ನನಗೆ ಕಾಣ್ಲಿಲ್ಲ ನನಗೆ. ಆದ್ರೆ ಆ ಪಂಚೀಕರಣ ತಲಸ್ಪರ್ಶ ವಿಮರ್ಶೆ ಮಾಡ್ತಕ್ಕಂಥವ್ರನ್ನೂ ಸಹ ನಾನು ಯಾರೂ ಕಾಣ್ಲಿಲ್ಲ. ಎಲ್ಲರೂ ಅರ್ಧಂಬರ್ಧ ಠೊಯ್ ಠೊಯ್, ಯಾರಿಗೂ ಆ ಬ್ರಹ್ಮ ಜ್ಞಾನ ಎಳೆಯನ್ನ ಹಿಡಿತಕ್ಕಂಥ ಸಾಮರ್ಥ್ಯ ನನಗೆ ಇವತ್ತು ನನ್ನ ಕಾಣ್ಲಿಲ್ಲ. ವಾಸನೆ ಅಂತ ಹೇಳ್ತಾರೆ ಅದಕ್ಕೆ. ಅದಕ್ಕೆ ಜೀವನ ವಾಸನ, ಸದ್ವಾಸನ, ಅದ್ವೈತ ವಾಸನ ಅಂತ ಹೇಳ್ತಾರೆ. ಈ ಜೀವನ ವಾಸನೆ ಇದೆಯಲ್ಲ, ಇದಕ್ಕೆ ಆ ಜೀವನ ವಾಸನ ಅಂದ್ರೆ ಏನು ಅಂತ ಬಿಡಿಸಿ ಹೇಳಿದ್ದಾರೆ. ಆಹಾರ, ಭಯ, ನಿದ್ರ, ಮೈಥುನಾದಿಗಳು ಅಂತದನ್ನು. ಆಹಾರ, ಭಯ, ನಿದ್ರ, ಮೈಥುನಾದಿಗಳು ಇವುಗಳ ಮೊಟ್ಟು ಒಟ್ಟು ಮೊತ್ತವೇ ಜೀವನ ವಾಸನ.
ಮನುಷ್ಯನ ಶರೀರ ಪ್ರಾಪ್ತಿ ಆಗ್ಬೇಕಾದ್ರೆ ಐವತ್ತು ಭಾಗ ಪಾಪ, ಐವತ್ತು ಭಾಗ ಪುಣ್ಯ ಇರ್ಬೇಕಂತೆ. ವೇದದಲ್ಲಿ ತುಂಬಾ ಚೆನ್ನಾಗಿದ್ದಲ್ಲ, ಬರ್ರೆ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗ್ತದೆ. ಐವತ್ತು ಭಾಗ ಪಾಪ, ಐವತ್ತು ಭಾಗ ಪುಣ್ಯ, ಎರಡು ಸಮ ಪ್ರಮಾಣದಲ್ಲಿ ಯಾವಾಗ ಒಂದು ಜೀವಿಯಲ್ಲಿ ಉಂಟಾಗ್ತದೋ ಆವಾಗ ಮನುಷ್ಯ ಶರೀರ ಪ್ರಾಪ್ತಿ ಆಗತ್ತೆ. ಯಾವಾಗ ಪುಣ್ಯಾಂಶ ಜಾಸ್ತಿ ಮಾಡ್ತಾ ಮಾಡ್ಕೋತಾ ಮಾಡ್ಕೋತಾ ಆಯಾ ಜನ್ಮದಲ್ಲಿ ಹೋಗ್ತಾನೆ, ಅವ ಉನ್ನತ ಸ್ಥಿತಿಗೆ ಹೋಗ್ತಾನೆ ಅಂತಕ್ಕಂಥದ್ದು ಶಾಸ್ತ್ರ ಹೇಳುತ್ತೆ. ನಮ್ಮ ಹಿಂದೂ ಧರ್ಮವನ್ನು ವೈದಿಕ ಧರ್ಮ ಅರ್ಥ ಮಾಡ್ಕೊಳ್ಳೋದು ಕಷ್ಟ. ತತ್ವದ ಮೇಲೆ ಇಲ್ಲ, ಹೊರಗಡೆ ಯಾರಿಗೂ ತತ್ವ ದೃಷ್ಟಿಯೇ ಇಲ್ಲ. ತತ್ವ ಗೊತ್ತಾಗಲ್ಲ, ಪಂಚೀಕರಣ ಗೊತ್ತಾಗಬೇಕು. ಆಗ ನೂರಕ್ಕೆ ಎಂಬತ್ತು ತತ್ವದ ಆಧಾರದ ಮೇಲೆ ನಮ್ಮ ಹಬ್ಬ, ಹರಿದಿನ, ನಿತ್ಯ ಕರ್ಮ, ನೈಮಿತ್ಯ ಕರ್ಮ, ಕಾಮ್ಯ ಕರ್ಮ, ನಿಷಿದ್ಧ ಕರ್ಮ, ಅಪರ ಕರ್ಮ, ಪರ್ವಗಳು ಇವೆಲ್ಲವೂ ಇರ್ತಕ್ಕಂಥದ್ದು ತತ್ವದ ಮೇಲೆ ಇದೆ. ನಾವು ತತ್ವ ದೃಷ್ಟಿ ನೋಡಾದ್ರೆ ಸ್ಥೂಲ ದೃಷ್ಟಿ ಹೋಗ್ ಹೋಗ್ತಾ ಹೋಗ್ತೇವೆ. ಹೊರ ಜಗತ್ತಲ್ಲಿ ಹಂಗೆ ಆಗಿದೆ ಈಗ. ಹೊರ ಜಗತ್ತು ತತ್ವ ಗೊತ್ತಿಲ್ಲ, ಅದಕ್ಕೆ ಕಾನೂನು ಏನ್ ಹೇಳುತ್ತೆ? ತತ್ವಕ್ಕೆ ವಿರುದ್ಧ. ತತ್ವ ಏನ್ ಹೇಳುತ್ತೆ? ಕಾನೂನಿಗೆ ವಿರುದ್ಧ. ಹಾಗಾಗಿ ನಿತ್ಯ ಈ ಧರ್ಮಕ್ಕೂ ಆ ಈ ಕಾನೂನಿಗೂ ಸಂಘರ್ಷ ನಡೀತಾ ಹೋಗ್ತಕ್ಕ ನಾವು ಹೊರಗೆ ಕಾಣ್ತಾ ಹೋಗ್ತೇವೆ. ಇರ್ಲಿ, ಇದು ತುಂಬಾ ಗಾಢಗೂಢವಾಗಿರ್ತಕ್ಕಂಥ ವಿಷಯ. ಮತ್ತೆ ಇದು ತುಂಬಾ ವ್ಯಾಪ್ತವಾಗಿರ್ತಕ್ಕಂಥ, ಆಕಾಶ ಎಷ್ಟು ವಿಶಾಲವೋ ಅಷ್ಟು ವಿಶಾಲವಾಗಿರ್ತಕ್ಕಂಥ ವಿಷಯ. ಇಂತಹ ವಿಷಯವನ್ನು ಒಂದು ಕಡೆಯಿಂದ ನಾವು ಅರ್ಥ ಮಾಡ್ಕೋತ ಹೋಗ್ಬೇಕು ಅಂತಂದ್ರೆ ಮೊದಲು ಪಂಚೀಕರಣ ಬೇಕು. ಪಂಚೀಕರಣದಲ್ಲಿ ಸುಮಾರು ಐವತ್ತು ಪಾಠಕ್ರಮಗಳು ಬೇಸಿಕ್ ಆಗಿದಾವೆ. ಪಾಠಗಳು ಯಾವ್ದು ನಂಗೆ ಜ್ಞಾಪಕ ಇದ್ದಷ್ಟು ನಾ ಹೇಳಬಲ್ಲೆ. ಹೇಳ್ತಾರೆ ಪಂಚಭೂತ ವಿವೇಕ, ಸೂಕ್ಷ್ಮ ಶರೀರದ ವಿವರಣೆ, ಸ್ಥೂಲ ಶರೀರದ ವಿವರಣೆ, ಆ ಅಕ್ಷರ ಪಂಚೀಕರಣ, ತದನಂತರ ಜ್ಞಾತೃಣ್ಯ ವ್ಯವಹಾರ, ಆಮೇಲೆ ಪತ್ರಾವಳಿಯ ಲಕ್ಷಣ, ತದನಂತರ ಪಂಚೀಕರಣ ಚಕ್ರ, ಆಮೇಲೆ ಜಾಗೃತ ಸ್ವಪ್ನ ಸುಸುಪ್ತಿ ವಿಚಾರ ಅಥವಾ ತತ್ವ ಪಲ್ಲಟ ವಿಚಾರ.
ಅದಕ್ಕೆ ಅಣ್ಣವರು ಯಾರಪ್ಪ ಅಂತಂದ್ರ ನಾ ಕೆಲ್ಸಕ್ಕೆ ಕುಂತಿದ್ದೆ.